ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಮನುಷ್ಯನ ಬದುಕು ಅದೆಷ್ಟು ಕ್ಷಣಿಕ, ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ನಟ sridhar naik ಬದುಕೆ ಸಾಕ್ಷಿ ನೋಡಿ. ಅಷ್ಟು ಸ್ಫುರದ್ರೂಪಿಯಾಗಿದ್ದಂಥ, ಮೊನ್ನೆ ಮೊನ್ನೆವರೆಗೆ ಹೆಲ್ದಿಯಾಗಿ ಆಕ್ಟಿವ್ ಆಗಿ ಓಡಾಡ್ಕೊಂಡಿದ್ದಂಥ ನಟ ಇದ್ದಕ್ಕಿದ್ದ ಹಾಗೆ ಗುರುತೇ ಸಿಗಲಾರ್ದಷ್ಟು ಬದಲಾಗಿ ಹೋಗಿದ್ರು. ಅವ್ರನ್ನ ಆ ಸ್ಥಿತಿಯಲ್ಲಿ ನೋಡಿದಂಥ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿದ್ರು. ಹಾಗಿದ್ದಂಥ ನಟನ ಬದುಕು ಹೀಗಾಗೆ ಬಿಡ್ತಾ ಅಂತ ಹೇಳಿ ಈ ರೀತಿ ಒಂದಷ್ಟು ದಿನಗಳಿಂದ ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥ, ಜೊತೆಗೆ ಆರ್ಥಿಕ ನೆರವಿಗಾಗಿ ಮನವಿಯನ್ನ ಮಾಡಿಕೊಂಡಿದ್ದಂಥ, ನಾನು ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡ್ತೀನಿ ಅಂತ ವಿಶ್ವಾಸದ ಮಾತುಗಳನ್ನ ಆಡಿದ್ದಂಥ ನಟ sridhar naik ವಿಧಿವಶರಾಗಿದ್ದಾರೆ. ನಿನ್ನೆ ರಾತ್ರಿ 10 ಗಂಟೆಯ ಸುಮಾರಿಗೆ ಅವರು ವಿಧಿವಶರಾಗಿದ್ದಾರೆ ಅಂತ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯ ವೈದ್ಯರು ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಬಂಧುಗಳೇ, ಇವರ ಬದುಕು ನಮ್ಮೆಲ್ಲರಿಗೂ ಕೂಡ ಪಾಠ ಆಗಲೇಬೇಕು. ನಾವು ಪ್ರತಿಯೊಬ್ಬರೂ ಕೂಡ ಹಣದ ಹಿಂದೆ ಅಥವಾ ಯಶಸ್ಸಿನ ಹಿಂದೆ ಅಥವಾ ಇನ್ಯಾವುದನ್ನೋ ಚೇಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೇವೆ. ಅದನ್ನ ಚೇಸ್ ಮಾಡ್ತಾ ಮಾಡ್ತಾ ಆರೋಗ್ಯದ ಕಡೆಗೆ ಗಮನ ಕೊಡೋದನ್ನೇ ಬಿಟ್ಬಿಟ್ಟಿದ್ದೇವೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾದಂಥ ಒಂದು ವಿಚಾರ ಅಂದ್ರೆ, ನಾವು ಅದೆಷ್ಟೇ ಹಣ ಮಾಡಲಿ ಅಥವಾ ಯಶಸ್ಸನ್ನು ಗಳಿಸ್ಲಿ ಅಥವಾ ಇನ್ನೇನೇ ಮಾಡಲಿ, ಅದೆಲ್ಲವನ್ನು ಕೂಡ ಎಂಜಾಯ್ ಮಾಡಬೇಕು ಅಂತಾದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಇಲ್ಲ ಅಂತಾದ್ರೆ ಏನೇ ಸಂಪಾದನೆ ಮಾಡಿರಿ ಅದೆಲ್ಲವೂ ಕೂಡ ವ್ಯರ್ಥ ಅಂತ ಅನ್ಸ್ಕೊಳ್ಳುತ್ತೆ. ನಮಗೆ ಆರೋಗ್ಯ ಬಹಳ ಮುಖ್ಯ ಅಂತ ಯಾವಾಗ ಅನ್ಸುತ್ತೆ ಅಂದ್ರೆ, ತೀವ್ರ ಅನಾರೋಗ್ಯಕ್ಕೀಡಾಗಿ ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ದಾಗ ನಮ್ಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ನೋಡಿ, ಇಷ್ಟೆಲ್ಲ ದುಡಿಮೆ ಮಾಡದೆ, ಯಶಸ್ಸನ್ನ ಗಳಿಸ್ದೆ, ಐಷಾರಾಮಿ ಬದುಕನ್ನ ಅನುಭವಿಸ್ತಾ ಇದ್ದೆ, ಆದ್ರೆ ಈಗ ಅದ್ಯಾವುದನ್ನು ಕೂಡ ಎಂಜಾಯ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಈ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಳ್ಳೋದು, ನೀವು ಏನೇ ಮಾಡಿ ಅದರ ಜೊತೆಗೆ ಆರೋಗ್ಯದ ಕಡೆಗೆ ಗಮನವನ್ನ ಕೊಡಿ. ಯಾಕೆ ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ sridhar naikಗೆ ಏನಾಗಿತ್ತು ಅನ್ನೋದು ನಮಗೆ ಅರ್ಥ ಆದ್ರೆ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದು ನಮಗೆ ಬಹಳ ಚೆನ್ನಾಗಿ ಗೊತ್ತಾಗ್ತಾ ಹೋಗುತ್ತೆ. ಮೊದಲಿಗೆ sridhar naik ಯಾರು ಎನ್ನುವಂತ ಒಂದು ಸಣ್ಣ ವಿವರವನ್ನ ಗಮನಿಸೋದಾದ್ರೆ, sridhar naik ಬಾಲ್ಯದಿಂದಲೇ ಈ ಭರತನಾಟ್ಯ ಆಕ್ಟಿಂಗ್ ಹುಚ್ಚನ್ನ ಹಿಡಿಸ್ಕೊಂಡಿದ್ರು. ಈ ಕಾರಣಕ್ಕಾಗಿ ಆಕ್ಟಿಂಗ್ ಕಡೆಗೆ ಹೆಚ್ಚೆಚ್ಚು ಗಮನವನ್ನ ಕೊಡ್ತಾ ಬಂದ್ರು. ಆರಂಭದಲ್ಲಿ ರಂಗಭೂಮಿಯಲ್ಲಿ ಗುರುತಿಸ್ಕೊಳ್ತಾರೆ, ಬೀದಿ ನಾಟಕವನ್ನು ಕೂಡ ಮಾಡ್ತಾ ಇದ್ರು. ಅಂತಿಮವಾಗಿ ಒಂದಷ್ಟು ಸೀರಿಯಲ್ ಹಾಗೆ ಸಿನಿಮಾಗಳಲ್ಲೂ ಕೂಡ ಅವಕಾಶವನ್ನ ಪಡೆದುಕೊಳ್ತಾರೆ. ಪ್ರಮುಖವಾಗಿ ಪಾರು ಎನ್ನುವಂಥ ಸೀರಿಯಲ್ನ ಪಾತ್ರ ಹೆಚ್ಚು ಗಮನವನ್ನ ಸೆಳೆದಿತ್ತು. ಜೊತೆಗೆ ವಧು, ಮಂಗಳಗೌರಿ, ಮನೆಯ ಮಂತ್ರಾಲಯ ಇಂಥ ಒಂದಷ್ಟು ಸೀರಿಯಲ್ಗಳಲ್ಲಿ 40ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ರು. 15ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ರು. ಇತ್ತೀಚೆಗೆ ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಪ್ರಮುಖ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಂಥವರು sridhar naik. ಈ ರೀತಿಯಾಗಿ ಸೀರಿಯಲ್, ಸಿನಿಮಾ, ರಂಗಭೂಮಿ, ಬೀದಿ ನಾಟಕ ಇದೆಲ್ಲವನ್ನೂ ಕೂಡ ಮಾಡಿಕೊಂಡು ಬಂದಂಥವರು. ಆದರೆ ಆರ್ಥಿಕವಾಗಿ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಸಶಕ್ತರಾಗಿರ್ಲಿಲ್ಲ. ನಾವೆಲ್ಲರೂ ಕೂಡ ಅಂದ್ಕೊಳ್ತೇವೆ, ಸೀರಿಯಲ್ ಅಥವಾ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ ಮಾತ್ರಕ್ಕೆ ಅವರು ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ಶ್ರೀಮಂತರಾಗಿರ್ತಾರೆ, ಐಷಾರಾಮಿ ಬದುಕನ್ನ ಸಾಗಿಸ್ತಿರ್ತಾರೆ ಅಂತ. ಅದೆಲ್ಲವೂ ಕೂಡ ಭ್ರಮೆ.
ನಾವು ಐಷಾರಾಮಿ ಬದುಕನ್ನ ಸಾಗಿಸುವಂತ ಉದ್ದೇಶದಿಂದ ಆಕ್ಟಿಂಗ್ಗೆ ಬರ್ತೀವಿ, ಸಿನಿಮಾ ಸೀರಿಯಲ್ಗಳಲ್ಲಿ ನಾವು ಅಭಿನಯಿಸಬೇಕು ಅಂತ ಯಾರಾದರೂ ಯೋಚನೆ ಮಾಡ್ತಾ ಇದ್ರೆ ಅದನ್ನು ಸ್ವಲ್ಪ ತಲೆಯಿಂದ ಬದಿಗಿಡಿ. ನಾವು ಅಂದುಕೊಂಡ ರೀತಿಯಲ್ಲಿ ಕಲಾವಿದರ ಬದುಕು ಇರೋದಿಲ್ಲ. ಒಂದಷ್ಟು ಮಂದಿ ಹೌದು ಐಷಾರಾಮಿ ಬದುಕನ್ನ ಸಾಗಿಸ್ತಿರ್ತಾರೆ, ಬೇಕಾದಷ್ಟು ದುಡಿಮೆಯನ್ನ ಮಾಡ್ತಿರ್ತಾರೆ. ಹಾಗಂದ ಮಾತ್ರಕ್ಕೆ ಎಲ್ಲರ ಬದುಕು ಆ ರೀತಿಯಾಗಿ ಇರೋದಿಲ್ಲ. ಅವರು ಸ್ಕ್ರೀನ್ನಲ್ಲಿ ಕಾಣಿಸಿಕೊಂಡ ಮಾತ್ರಕ್ಕೆ ಶ್ರೀಮಂತರಾಗಿ ಇರೋದಿಲ್ಲ. sridhar naik ಬದುಕು ಕೂಡ ಹಾಗೆ ಆಗಿತ್ತು. ಅಷ್ಟೊಂದು ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ರೂ ಕೂಡ ಆರ್ಥಿಕವಾಗಿ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಅವರು ಸಬಲರಾಗಿರ್ಲಿಲ್ಲ. ಇನ್ನು ವೈಯಕ್ತಿಕ ಬದುಕು ಅಂತ ಬರೋದಾದ್ರೆ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಅವರು ಬಹಳ ವರ್ಷಗಳಿಂದ ಅವರ ತಾಯಿ ಹಾಗೆ ತಮ್ಮನಿಂದ ದೂರ ಇದ್ರಂತೆ. ಅವರ ಅನಾರೋಗ್ಯ ಸಮಸ್ಯೆಯ ಸಂದರ್ಭದಲ್ಲಿ ತಾಯಿ ಮತ್ತು ತಮ್ಮ ಬರ್ತಾರವ್ರನ್ನ ನೋಡ್ಕೊಳ್ಳುವಂತ ಉದ್ದೇಶದಿಂದ. ಅದಕ್ಕೂ ಮುಂಚೆ ಅವ್ರ ಜೊತೆಗೂ ಕೂಡ ಅವ್ರು ಇರಲಿಲ್ಲ, ಒಬ್ಬಂಟಿ ಬದುಕನ್ನ ಸಾಗಿಸ್ತಾ ಇದ್ರು. ಮದುವೆ ವಿಚಾರ ಅಂತ ಬಂದ್ರೆ ಅವರೇ ಹೇಳ್ಕೊಂಡಿರುವ ಹಾಗೆ ಬಹಳ ಇಷ್ಟಪಟ್ಟು ಮದುವೆ ಆಗಿದ್ರಂತೆ. 5 ವರ್ಷದ ಮಗ ಕೂಡ ಇದ್ದಂತೆ. ಆದ್ರೆ ಅವರ ಪತ್ನಿ ಒಮ್ಮೆ ಹೇಳ್ತಾರಂತೆ, ನಾನು ಇಂಡಿಪೆಂಡೆಂಟ್ ಆಗಿ ಬದುಕಬೇಕು ಅಂತ. ಆ ಕಾರಣಕ್ಕಾಗಿ ಅವ್ರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಅವರ ಪತ್ನಿ ಇದ್ದಕ್ಕಿದ್ದ ಹಾಗೆ ಬಿಟ್ಟು ಹೋಗಿ ಬಿಡ್ತಾರಂತೆ. ಏನಾಗಿತ್ತು ಗೊತ್ತಿಲ್ಲ ಅವ್ರ ನಡುವೆ. ಇವ್ರ ಪ್ರಕಾರ ಇವರದ್ದು ಸರಿ, ಅವ್ರ ಪ್ರಕಾರ ಅವರದ್ದು ಸರಿ. ಅದು ಅವರ ವೈಯಕ್ತಿಕ ಬದುಕು, ಅದನ್ನು ಸ್ವಲ್ಪ ಬದಿಗಿಡೋಣ. ಏನಾಗಿತ್ತು ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿದೆ. ಒಟ್ಟಾರೆಯಾಗಿ ಒಂಟಿ ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು sridhar naik. ಹಾಗಾದ್ರೆ ಆರೋಗ್ಯದಲ್ಲಿ ಆದಂಥ ಸಮಸ್ಯೆ ಏನು ಅಂತ ಗಮನಿಸೋದಾದ್ರೆ, ಅವರೇ ಹೇಳ್ಕೊಂಡ ಹಾಗೆ ಒಬ್ಬಂಟಿಯಾಗಿ ಬದುಕ್ತಾ ಇದ್ದಂಥ ಕಾರಣಕ್ಕಾಗಿ ಕೆಲಸದ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇದ್ರಂತೆ. ಆರೋಗ್ಯದ ಕಡೆಗೆ ಅಥವಾ ಊಟ ಉಪಚಾರದ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ಟಿರಲಿಲ್ಲ. ಹೀಗಾಗಿ ಸರಿಯಾಗಿ ಊಟ ಮಾಡದೆ ಅವರಿಗೆ ವಿಟಮಿನ್ ಹಾಗೆ ಪ್ರೋಟೀನ್ ಸಮಸ್ಯೆ ಆಗಿತ್ತಂತೆ. ಈ ಕಾರಣಕ್ಕಾಗಿ ಅವರಿಗೆ ಜ್ವರ ಬರ್ತಾ ಇತ್ತು, ಆಗಾಗ ಕಫ ಸಮಸ್ಯೆ ಕೂಡ ಉಂಟಾಗ್ತಾ ಇತ್ತು. ಯಾವಾಗ ಸ್ವಲ್ಪ ಅದು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೋ ಮನೆ ಸಮೀಪದ ಕ್ಲಿನಿಕ್ಗೆ ಹೋಗಿದ್ದಾರೆ. ಆಗ ಅವರಿಗೆ ಕಡಿಮೆ ಆಗಿಲ್ಲ. ಅದಾದ ಬಳಿಕ ವಿಪರೀತ ಸುಸ್ತು ಕಾಣಿಸ್ಕೊಳ್ಳೋಕೆ ಶುರುವಾಗಿದೆ. ಫಿಸಿಕಲಿ ಅವರು ಸ್ವಲ್ಪ ಡೌನ್ ಆಗೋದಕ್ಕೆ ಶುರುವಾಗಿದ್ದಾರೆ, ಹೆಚ್ಚು ಕಡಿಮೆ 1 ವರ್ಷದ ಈಚೆಗೆ. ಅದಕ್ಕೂ ಮುಂಚೆ ತುಂಬಾ ಹೆಲ್ದಿಯಾಗಿ ಆಕ್ಟಿವ್ ಆಗಿದ್ದಂಥ ಮನುಷ್ಯ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಅವರ 46ನೇ ವಯಸ್ಸಿಗೆ, ಅದನ್ನು ಮಹಾ ವಯಸ್ಸಂತೇನಲ್ಲ, ಆ ವಯಸ್ಸಲ್ಲಿ ಅವರ ದೇಹದಲ್ಲಿ ಈ ರೀತಿಯಾಗಿ ಏರುಪೇರು ಎಲ್ಲವೂ ಕೂಡ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಯಾರೋ ಸಜೆಸ್ಟ್ ಮಾಡ್ತಾರಂತೆ, ಈ ಕಾರಣಕ್ಕಾಗಿ ಆಯುರ್ವೇದಿಕ್ ಮೆಡಿಸನ್ ಅನ್ನು ತೆಗೆದುಕೊಳ್ತಾರೆ. ಆಗ ಮತ್ತೆ 20 ದಿನ ಪಥ್ಯ ಮಾಡೋದಕ್ಕೆ ಹೇಳ್ತಾರಂತೆ, ಅಂದ್ರೆ ಊಟ ಎಲ್ಲವನ್ನು ಕೂಡ ಕಡಿಮೆ ಮಾಡಿ ಅಂತ ಹೇಳಿ. ಮೊದಲೇ ಊಟ ಸರಿಯಾಗಿ ಮಾಡದ ಕಾರಣಕ್ಕಾಗಿ ವಿಟಮಿನ್ ಪ್ರೋಟೀನ್ ಸಮಸ್ಯೆ ಕಾಣಿಸ್ಕೊಂಡಿತ್ತು, ದೇಹದಲ್ಲಿ ಒಂದಷ್ಟು ವ್ಯತ್ಯಾಸ ಆಗಿತ್ತು. ಯಾವಾಗ ಮತ್ತೆ ಆಯುರ್ವೇದಿಕ್ ಮೆಡಿಸನ್ ಮಾಡಿ 20 ದಿನ ಪಥ್ಯ ಮಾಡಿದ್ರು ದೇಹದ ಮೇಲೆ ವಿಪರೀತ ಪರಿಣಾಮ ಬೀರೋದಕ್ಕೆ ಶುರುವಾಗುತ್ತೆ, ದೇಹ ಊದೋದಿಕ್ಕೂ ಕೂಡ ಆರಂಭ ಆಗುತ್ತೆ. ಆಗ ಹೆದರ್ಕೊಳ್ತಾರೆ, ಸೀದಾ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ದಾಖಲಾಗ್ತಾರೆ, ಬೆಂಗಳೂರಿನ ಪ್ರಮುಖ ಸರ್ಕಾರಿ ಆಸ್ಪತ್ರೆ. 15 ದಿನ ಅಲ್ಲಿ ಇರಿಸ್ಕೊಳ್ತಾರಂತೆ. ಆದ್ರೆ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಅನ್ನ ಅವ್ರಿಗೆ ಕೊಡೋದಿಲ್ಲ. ಕೇವಲ ಸ್ಟೂಡೆಂಟ್ಸ್ಗಳನ್ನ ಕರ್ಕೊಂಡು ಬಂದು ಇವರ ದೇಹವನ್ನ ಇನ್ವೆಸ್ಟಿಗೇಷನ್ಗೆ ಎನ್ನುವ ರೀತಿಯಲ್ಲಿ ಬಳಸ್ಕೊಳ್ತಾರಂತೆ. ಇದು ಸ್ವತಃ sridhar naik ಹೇಳಿರುವಂತ ಮಾತು. ಅದು ಕೇವಲ ಅವರ ಆರೋಪ ಮಾತ್ರ ಅಲ್ಲ, ಅದು ವಾಸ್ತವ ವಿಚಾರ. ವಿಕ್ಟೋರಿಯಾ ಆಸ್ಪತ್ರೆಗೆ ಹೋದಂಥವ್ರಿಗೆ ಮಾತ್ರ ಅಲ್ಲಿಯ ವ್ಯವಸ್ಥೆ ಗೊತ್ತಿರುತ್ತೆ. ಇದು ನಮ್ಮ ದರಿದ್ರ ವ್ಯವಸ್ಥೆ, ಏನ್ ಮಾಡೋದಕ್ಕಾಗೋದಿಲ್ಲ ಬಿಡಿ. ನಾವೆಷ್ಟೇ ಬಾಯ್ ಬಡ್ಕೊಂಡ್ರು ಕೂಡ ಪ್ರಯೋಜನ ಇಲ್ಲ. ಅಂಥ ದರಿದ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸವಲತ್ತು ಚೆನ್ನಾಗಿದ್ದಿದ್ರೆ ಇವತ್ತು ಜನ ಈ ಪರ್ಯಾಯ ಒದ್ದಾಡಬೇಕಿತ್ತ ಇಲ್ಲ.
ಅಂಥ ವ್ಯವಸ್ಥೆಯ ನಡುವೆ ನಾವೆಲ್ಲರೂ ಕೂಡ ವಾಸ ಮಾಡುವಂಥ ಪರಿಸ್ಥಿತಿ ಇದೆ. ಈ ರೀತಿಯಾಗಿ ಆಗತ್ತೆ. ಅದಾದ ಬಳಿಕ ಇನ್ಯಾರೋ ಸಜೆಸ್ಟ್ ಮಾಡ್ತಾರೆ ಅಂತ ಅವ್ರು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಹೋಗ್ತಾರೆ. ಎಲ್ಲೇ ಹೋದ್ರೂ ಕೂಡ ಯಾವುದೇ ಪ್ರಯೋಜನವೂ ಕೂಡ ಆಗೋದಿಲ್ಲ. ಹೀಗೆ ಬರ್ತಾ ಬರ್ತಾ ಇಡೀ ದೇಹಕ್ಕೆ ಇನ್ಫೆಕ್ಷನ್ ಆವರಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಆ ಕಾರಣಕ್ಕಾಗಿ ಅವರು ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಗೆ ಅಂತ ದಾಖಲಾಗ್ತಾರೆ. ಅದಾದ ಬಳಿಕ ಅವ್ರಿಗೆ ಗೊತ್ತಾಗಿದ್ದಂದ್ರೆ ಲಿವರ್ ಸಮಸ್ಯೆ ಕಾಣಿಸ್ಕೊಂಡಿತ್ತು, ಅಲ್ಸರ್ ಸಮಸ್ಯೆಯೂ ಕೂಡ ಕಾಣಿಸ್ಕೊಂಡಿತ್ತು. ಬರ್ತಾ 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 ಇಡೀ ದೇಹಕ್ಕೆ ಈ ಇನ್ಫೆಕ್ಷನ್ ಆವರಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಒಂದು ಪಾರ್ಟ್ಗೆ ಟ್ರೀಟ್ಮೆಂಟ್ ಕೊಟ್ಟರೆ ಇನ್ನೊಂದು ಪಾರ್ಟ್ ಅವರಿಗೆ ಸ್ಪಂದಿಸ್ತಾ ಇರಲಿಲ್ಲ. ಕೈ ಕಾಲು ಊತ ಜಾಸ್ತಿ ಆಗ್ತಾ ಹೋಗುತ್ತೆ. ಫಿಸಿಕಲಿ ಅವರು ಕಂಪ್ಲೀಟ್ ಆಗಿ ಬದಲಾಗೋದಕ್ಕೆ ಹೋಗ್ತಾ ಶುರುವಾಗ್ತಾರೆ. ಗುರುತೆ ಸಿಗದಷ್ಟು ಅವರ ದೇಹ ಚೇಂಜ್ ಆಗೋದಕ್ಕೆ ಆರಂಭ ಆಗುತ್ತೆ. ಅಂದ್ರೆ ಆರಂಭದಲ್ಲಿ ಊಟ ಮಾಡದೆ ವಿಟಮಿನ್ ಪ್ರೋಟೀನ್ ಸಮಸ್ಯೆ ಅಂತ ಅವರು ಟ್ರೀಟ್ಮೆಂಟ್ ಅನ್ನು ಆರಂಭಿಸಿದ್ದು, ಅದು ಬರ್ತಾ ಬರ್ತಾ ಎಲ್ಲಿಗೆ ತಂದು ನಿಲ್ಲಿಸುತ್ತೆ ಅಂದ್ರೆ ಇಡೀ ದೇಹ ಇನ್ಫೆಕ್ಷನ್ ಆಗಿಬಿಡುತ್ತೆ. ಪ್ರಮುಖವಾಗಿ ಅಲ್ಸರ್ನಿಂದ ಆ ಎಲ್ಲ ಸಮಸ್ಯೆಯೂ ಕೂಡ ಕಾಣಿಸ್ಕೊಳ್ಳುತ್ತಂತೆ. ನೋಡಿ, ಚೆನ್ನಾಗಿದ್ದಂತಹ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ಬದಲಾಗಿ ಬಿಟ್ರು. ಕೊನೆಯದಾಗಿ ಅಲ್ಲಿ ಟ್ರೀಟ್ಮೆಂಟ್ ಅನ್ನು ಆರಂಭಿಸಲಾಗುತ್ತೆ. ಹೆಚ್ಚು ಕಡಿಮೆ 3 ತಿಂಗಳು ಹೆಬ್ಬಾಳದಲ್ಲಿ ಟ್ರೀಟ್ಮೆಂಟ್ ಅನ್ನು ಪಡೆದುಕೊಂಡಿದ್ರು. ಒಂದಷ್ಟು ಮಂದಿ ಅವರ ನೆರವಿಗೂ ಕೂಡ ನಿಂತ್ಕೊಂಡಿದ್ರು. ಆರ್ಥಿಕವಾಗಿ ಅಂತೂ ತೀರಾ ಸಂಕಷ್ಟದಲ್ಲಿದ್ರು. ಅವರ ತಾಯಿ ಅವ್ರನ್ನ ನೋಡ್ಕೊಳ್ತಾ ಇದ್ರು. ಕೊನೆಯದಾಗಿ ಅವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ನಿನ್ನೆ 10 ಗಂಟೆ ಸುಮಾರಿಗೆ ಅವರು ವಿಧಿವಶರಾಗಿದ್ದಾರೆ. ಇದು ನಟ sridhar naik ಬದುಕಿನಲ್ಲಿ ಆದಂಥ ರೀತಿ. ಇಂಥವರ ಬದುಕಿನಲ್ಲಿ ಆದಂಥ ಒಂದಷ್ಟು ದುರಂತಗಳನ್ನ ನೋಡಿ ಆದರೂ ಕೂಡ ನಾವು ಪಾಠ ಕಲಿಬೇಕಾಗಿದೆ. ಬಂಧುಗಳೇ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ sridhar naik ಮಾತಾಡಿದ್ರು. ನನಗೇನಾಗಿತ್ತು ಅನ್ನೋದನ್ನು ಕೊನೆಯ ದಿನಗಳಲ್ಲಿ ಮಾತಾಡಿದ್ರು. ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಹೇಳಿ ಸರ್.
ಅದು ಎಂತ ಆಗಿದೆ, ಸರಿಯಾಗಿ ಊಟ ಮಾಡಿದೆ, ಒಬ್ಬನೇ ಬೇರೆ ಇರೋದು ನಾನು. ಇಡೀ ಬಾಡಿಲಿ ವಿಟಮಿನ್ಸು ಪ್ರೋಟೀನ್ಸು ಎಲ್ಲವೂ ಕಮ್ಮಿ ಆಗೋಗ್ಬಿಟ್ಟಿದೆ. ಅದು ಫಸ್ಟ್ ಜ್ವರ ಬಂದಾಗ ಏನೋ ಕಫ ಆಗಿದೆ ಅಂಥೇಳಿ ಒಂದಷ್ಟು ಮನೆ ಹತ್ರ ಫಿಸಿಷಿಯನ್ ಹತ್ರ ತೋರಿಸ್ಕೊಂಡಿದ್ದೆ. ಆಮೇಲೆ ಎಲ್ಲೂ ಸರಿ ಹೋಗಲಿಲ್ಲ. ಅಕ್ಟೋಬರ್ನಲ್ಲೇ ಶುರುವಾಗಿದೆ ಅದು. ಆವಾಗ ನಡೀತಿತ್ತು, ಸೀರಿಯಲ್ಗೆ ಹೋಗಿ ಬರ್ತಿದ್ದೆ ನಾನು.
ಯಾವ ಸೀರಿಯಲ್ ಮಾಡ್ತಾ ಇದ್ರಿ?
ವಧು ಮಾಡ್ತಾ ಇದ್ದೆ ಕಲರ್ಸ್ ಕನ್ನಡಲ್ಲಿ. ಉದಯನಲ್ಲಿ ಸಿಂಧು ಭೈರವಿ ಶುರು ಆಗಬೇಕಾಗಿತ್ತು. ಎಲ್ಲ ಶೂಟೆಲ್ಲ ಮುಗೀತಾ ಇತ್ತದು. ಅವಾಗೂ ಕಾಲೆಲ್ಲ ಊತ ಇದೆ, ಕೆಲಸ ಬೇಕಲ್ಲ ಮ್ಯಾಮ್, ಸರಿ ಹೋಗುತ್ತೆ ಅಂಥೇಳಿ ಅಕ್ಟೋಬರ್ ನವಂಬರಲ್ಲಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡೇ ಇದ್ದೆ. ಆಮೇಲೆ ಸುಸ್ತಾಗೋಕೆ ಶುರು ಆಯಿತು. ಓಡಾಟ ಒಬ್ಬನೇ ಓಡಾಡೋದಲ್ವ, ಮೂರು ಅಂತಸ್ತು ಹತ್ತಬೇಕು ಇಳಿಬೇಕು, ಯಾರೂ ಇಲ್ಲ ಜೊತೇಲಿ. ಯಾರಾದರೂ ಒಬ್ಬರು ಕೇರ್ ಮಾಡೋರು ಇದ್ದಿದ್ರೆ ನಾನು ಈ ಸ್ಥಿತಿಗೆ ಬರ್ತಿರ್ಲಿಲ್ಲ ಮ್ಯಾಮ್. ಆಮೇಲೆ ಮೂರು ಅಂತಸ್ತು ಒಬ್ಬನೇ ಹೋಗ್ಬೇಕು, ಇಳ್ಕೊಂಡು ಹಾಸ್ಪಿಟ್ಲ್ಗೆ, ಒಬ್ಬನೇ ಇಳ್ಕೊಂಡು ಮನೆಗೆ ಬರಬೇಕು. ಏನು ಮಾಡ್ಕೊಂಡು ತಿಂತೀರ ಮನೆಯಲ್ಲಿ, ನಂಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತ ಹೇಳಿ.
ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ಆಯುರ್ವೇದಿಕ್ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋದರು. ಆ ಆಯುರ್ವೇದಿಕ್ ಕೊಟ್ಬಿಟ್ಟು ಅವನು 20 ದಿವಸ ಪಥ್ಯ ಮಾಡಿಸ್ಬಿಟ್ಟ. ಪಥ್ಯ ಮಾಡಿಸಿ ಮೊದಲೇ ಎಂಥದ್ದು ಇರಲಿಲ್ಲ ಬಾಡಿನಲ್ಲಿ. ಆ 20 ದಿವಸ ಪಥ್ಯದಿಂದ ಎತ್ತಾಗ್ಬಿಡ್ತು ಮ್ಯಾಮ್. ಅದು ಇಡೀ ಬಾಡಿ ಎಲ್ಲ ಊದ್ಕೊಂಡು, ಪ್ರೈವೇಟ್ ಪಾರ್ಟ್ಗಳೆಲ್ಲ ಊದ್ಕೊಂಡು ಅದರಲ್ಲೇ ಓಡಾಡಿದೆ. ಅದಾದಮೇಲೆ ಯಾವುದೋ ರಾಜೀವ್ ಗಾಂಧಿ ಹೃದಯ ಎದೆ ರೋಗಿಗಳ ಬೈರಸಂದ್ರ ಹತ್ರ ಇದೆಯಲ್ಲ, ಅಲ್ಲಿ ತೋರಿಸಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಅಲ್ಲಿ ಹೋಗಿ ತೋರಿಸಿದೆ ಒಬ್ಬನೇ ಹೋಗಿ. ಎಲ್ಲರೂ ಇದ್ದು ಯಾರು ಇಲ್ದಂಗೆ ಬದುಕ್ಬಿಟ್ಟೆ ಮೇಡಮ್. ನಮ್ಮಮ್ಮ 25 ವರ್ಷ ಆದಮೇಲೆ ಹಿಂಗಾಗಿದೆ ಅಲ್ಲ ಅಂತೇಳಿ ಅಕ್ಕನ ಮೂಲಕ ತಿಳ್ಕೊಂಡು ಬಂದು ಇವಾಗ ಜೊತೆಗೆ ಇದ್ದಾರೆ. ಅವ್ರ ಕಷ್ಟ ಪಾಪ, ಒಬ್ಬರೇ ಹೋಗಿ ಮಾತ್ರೆ ತಗೊಂಡು ಬರ್ತಾರೆ.
ಈಗ ಮದ್ವೆ ಏನೂ ಆಗಿಲ್ಲ ಸರ್ ನೀವು?
ಮದುವೆ ಆಗಿತ್ತು, ತುಂಬ ಇಷ್ಟಪಟ್ಟು ಮದುವೆ ಆದೆ ನಾನು. 5 ವರ್ಷದ ಮಗ ಇದ್ದ. ಏನೋ ಇಲ್ಲ, ನನ್ನ ಜೊತೆ ನನ್ನ ಕೇರ್ ಮಾಡಬೇಕು ಅಂತ ಮದುವೆ ಹಾಕೊಂಡೆ. ಅವ್ರು ಅವ್ರದ್ದೇ ಆಗೋಯ್ತು, ಇಂಡಿಪೆಂಡೆಂಟಾಗಿ ಬದುಕಬೇಕು ಅಂತ ಹೇಳಿ. ಏನಕ್ಕೂ ನಾನು ಗೊತ್ತಿಲ್ಲ, ನಾನು ಎಂಥ ಅಭ್ಯಾಸಗಳಿಲ್ಲ ನನಗೆ.
ಇವಾಗ ಏನು ಆಗ್ತಿರೋದು, ಏನು ಹೇಳಿದ್ದಾರೆ ಡಾಕ್ಟ್ರು?
ಇವಾಗ ಟ್ರೀಟ್ಮೆಂಟ್ ನಡೀತಿದೆ. ಅದು ವಿಟಮಿನ್ನು ಪ್ರೋಟೀನು ಎಲ್ಲವೂ ಕಮ್ಮಿ ಆಗಿರೋದ್ರಿಂದ ಅದಕ್ಕೆಲ್ಲ ಎನರ್ಜಿ ಕೊಡೋದಕ್ಕೆ ಪ್ರತಿದಿನ ಡಿಪ್ಸು ಮಾತ್ರೆ
ಎಷ್ಟು ಎಷ್ಟು ಖರ್ಚಾಗಿದೆ ಸರ್ ಇಲ್ಲಿ ತನಕ ಗೊತ್ತಾ ನಿಮಗೆ?
ಆಗಿದೆ ಒಂದು 3 ಲಕ್ಷ.
ಈಗ ಇನ್ನು ಏನೋ ಎಷ್ಟು ಬೇಕು ಅಂತ ಹೇಳಿದ್ದಾರೆ?
ಇಲ್ಲ, ಬಿಲ್ ಬರ್ತಿರುತ್ತೆ, ಕೊನೇಲಿ ಗೊತ್ತಾಗುತ್ತೆ. ಅಂದರೆ ಇನ್ನೂ 15-20 ದಿವಸ ಇರಬೇಕು ಅಂತ ಹೇಳಿದ್ದಾರೆ. ನಾನು ಅಟ್ಲೀಸ್ಟ್ ಸ್ವಲ್ಪ ವಾಕ್ ಮಾಡೋ ಥರ ಆದರೆ ಅಲ್ಲಿ ಹೆಂಗಾದರೂ ಯಾರ ಮನೇಲಾದರೂ ಇದ್ದು ಅವ್ರು ಅಡುಗೆ ಮಾಡಿ ಊಟ ಮಾಡಿ ಕೊಟ್ಟರೆ ಅವ್ರಿಗೊಂದಷ್ಟು ದುಡ್ಡು ಕೊಟ್ಕೊಂಡು ಅಲ್ಲಿ ಇರೋಣ ಅಂತ. ಒಬ್ಬರಿಗಂತೂ ಇರೋಕ್ಕಾಗಲ್ಲ ಈಗ.
ಈಗ ಏನಾಗಿರೋದು ಅಂತ ಡಾಕ್ಟರ್ ಹೇಳಿದ್ದಾರೆ ನಿಮಗೆ? ಏನು ಪಾರ್ಟ್, ಯಾವ ಪಾರ್ಟಿಗೆ ಸಮಸ್ಯೆ ಆಗಿದೆ ಅಂತ?
ಇಲ್ಲ, ಟೋಟಲ್ ಇನ್ಫೆಕ್ಷನ್ ಆಗೋಗಿದೆ ಮ್ಯಾಮ್.
ಬಾಡಿ.
ಅಲ್ಸರ್ ಆಗಿ ಇನ್ಫೆಕ್ಷನ್ ಆಗಿ ಒಂದು ಟ್ರೀಟ್ಮೆಂಟ್ ಕೊಟ್ಟರೆ ಇನ್ನೊಂದಕ್ಕೆ ಆಗಲ್ಲ, ಮೋಷನ್ ಆಗಲ್ಲ, ಮೋಷನ್ ತುಂಬ ಬ್ಲಡ್ಡು ಹೋಗ್ತಾ ಇದೆ. ಎಲ್ಲಾದರೂ ಕೊಡ್ತಾ ಇದ್ದಾರೆ ಟ್ರೀಟ್ಮೆಂಟ್. ಇವಾಗ ಕಾಲು ಈ ಥರ ಆಗೋಗಿದೆ, ಅವು ನಡೆಯೋಕ್ಕಾಗಲ್ಲ, ತುಂಬ ಕಷ್ಟ ನನಗೆ.